ಜಮಾದಾರ್. ನಾನು ಏಳನೇ ತರಗತಿ. ಹಂಗಿನರಮನೆಯ ಮುಳ್ಳಿನೀ ಪಂಜರದಲ್ಲಿ ರೆಕ್ಕೆಗಳ ಬಿಗಿ ಹಿಡಿದು ನರಳುತ್ತಿದೆ ಹಕ್ಕಿ. ಕದ ಮುರಿದು ಹೊರಬಂದು ಬಾನಾಡಿಯಾಗುತ್ತ ವಿಹರಿಸಲಿ, ಹರ್ಷಿಸಲಿ ದಿಕ್ಕಿನೊಳ ಸೊಕ್ಕಿ. ಮಡುಗಟ್ಟಿ ನಿಲ್ಲಿಸಿದ ನೀರು ತಾ ಕೊಳೆಗೊಂಡು ಚಡಪಡಿಸುತ್ತಿದೆ ಮುನ್ನಡೆವ ಹಾದಿ ಹುಡುಕಿ. ಹಸಿದ ನೆಲವನು ತಣಿಸಿ, ಹಸಿರು ಹೊಸವನು ನುಡಿಸಿ, ಅಡೆತಡೆಯ ಗೋಡೆಗಳ ಕೆಡಹಲ್ಲೈದುಡುಕಿ ಸುತ್ತಿಟ್ಟು ಮೃಗರಾಜ ಹತ್ತಡಿಯ ಹದ್ದಿನೋಳು ಗೊಣಗುತಿಹ ಇನ್ನು ಈ ಬಂಧನ ಸಾಕು. ಕೆನಲಿ ಕೆಂಗಳಿಯುಗಳಿ ಪಂಜರಗಳ ಮೆತ್ತುತ್ತಿಹ ಸೆರೆಯಿಂದ ನಾ ಜಿಗಿದು ಸದರೇರಿರಬೇಕು. ರವಿ ಕಿರಣಗಳ ಸೆರೆಯೊಳಗಡಗಿಸಿಹ ಕಾರಿರುಳೆ ಹೊರಗೆ ಬೀಳು, ದೂರ ಸರಿ, ಹರಡಲಿ ಬೆಳಕು. ತೊಳೆದು ಹೋಗಲಿ ಸಕಲ ಮೈ ಮನದ ಕೊಳಕುಗಳು, ಒಳ ಹೊರಗು ತಿಳಿನೀರ ಮಳೆ ಸುರಿಯಬೇಕು. ಪ್ರಾಣ ಪಣಕ್ಕಿಟ್ಟೇವು ಸಿಡಿಲ ಮರಿಗಳು ನಾವು, ಪ್ರಳಯ ರುದ್ರರೇ ಹೌದು. ಭಾರತೀಯ ಆಣೆ, ಇನ್ನು ನಿನಗುಳಿಗಾಲವಿಲ್ಲ, ನೀ ತೊಲಗು ಇನ್ನೆಲ್ಲ, ನೀನೇಳು ಕಡಲುಗಳ ರಾಣಿ. ಜಾತಿ ಮತ ಪಂಥಗಳ ಹುಟ್ಟುರುಳಿ ಮನುಜ ಮತ ಮರೆಸುವೇವು, ಮೂರು ಬಣ್ಣದ ಗುಡಿಯ ಹಿಡಿ ಸರ್ವರಿಗೂ ಸಮಾನವು ಮನದುಂಬಿ ದನಿಯೆತ್ತಿ ಹಾಡುವೆವು ಬಿಡುಗಡೆಯ ಒಕ್ಕೊರಲ ಹಾಡು.